Mysore ಅರಮನೆಯಿಂದ ನಿನ್ನೆ ರಾತ್ರಿ ಓಡಿ ಬಂದ ದಸರಾ ಆನೆ. Mysore ಅರಮನೆಯಿಂದ ಏಕಾಏಕಿ ಓಡಿ ಬಂದ ದಸರಾ ಆನೆ. ಅರಮನೆಯಿಂದ ಹೊರಗೆ ಓಡಿ ಬಂದ ಕಂಜನ್ ಆನೆ. ಅರಮನೆಯಲ್ಲಿ Dhananjaya ಕಂಜನ್ ಆನೆ ನಡುವೆ ಗಲಾಟೆಯಾಗಿದೆ. ಕಂಜನ್ ಆನೆಯನ್ನ Dhananjaya ಆನೆ ಓಡಿಸ್ಕೊಂಡು ಬಂದಿದೆ. ಮಾವುತ ನಿಲ್ಲದ ಕಂಜನ್ ಆನೆಯನ್ನ Dhananjaya ಓಡಿಸ್ಕೊಂಡು ಬಂದಿರುವುದು ಗಮನಿಸ್ತಾ ಇದ್ದೀರಿ. ಅರಮನೆಯ ರಾಜ ಮಾರ್ತಾಂಡ ಮುಖ್ಯ ದ್ವಾರದ ಪಕ್ಕದ ಕೋಡಿ ಸೋಮೇಶ್ವರ ದೇಗುಲದ ದ್ವಾರದಿಂದ ಆನೆ ಹೊರಬಂದಿದೆ. ದೊಡ್ಡಕೆರೆ ಮೈದಾನ ಬಳಿ ಬ್ಯಾರಿಕೇಡ್ ಅನ್ನ ತಳ್ಳಿಕೊಂಡು ರಸ್ತೆಗೆ ಆನೆ ಎಂಟ್ರಿಯನ್ನ ಕೊಟ್ಟಿದೆ. ಏಕಾಏಕಿ ಆನೆ ನುಗ್ಗಿ ಬಂದಿದ್ದರಿಂದ ಜನರು ಕೂಡ ಗಾಬರಿಯಾಗಿದ್ರು. ಮಾವುತರು ಅಧಿಕಾರಿಗಳ ಸಮಯ ಪ್ರಜ್ಞೆಯಿಂದ ಅನಾಹುತ ತಪ್ಪಿದೆ. ಗಮನಿಸ್ತಾ ಇರಬಹುದು ಯಾವ ರೀತಿಯಾಗಿ ಕಂಜನ್ ಆನೆಯನ್ನ Dhananjaya ಆನೆ ಓಡಿಸ್ಕೊಂಡು ಹೋಗ್ತಾ ಇದೆ ಅಂತ ಹೇಳಿ. ಏನಾಯ್ತು, ಏನ್ ಕಥೆ ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಸಿಗ್ಬೇಕಿದೆ. ಊಟದ ವೇಳೆ ಆಗಿರುವಂತಹ ಗಲಾಟೆ ಅನ್ನೋದ್ರ ಬಗ್ಗೆ ಸದ್ಯಕ್ಕೆ ಡೀಟೇಲ್ಸ್ ಗೊತ್ತಾಗಿದೆ.
Watch out, watch out, watch out. Stop, stop. Now.
ಸ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಕಂಜನ್ ಆನೆಯನ್ನ Dhananjaya ಆನೆ ಅಟ್ಟಾಡಿಸಿಕೊಂಡು ಹೋಗ್ತಾ ಇದೆ ಅಂತ ಹೇಳಿ. Dhananjaya ಆನೆ ಮೇಲೆ ಮಾವುತ ಕೂಡ ಇದ್ದಾರೆ, ಆದ್ರೂ ಕೂಡ ಅದನ್ನ ಕಂಟ್ರೋಲ್ ಮಾಡೋಕೆ ಸಾಧ್ಯವಾಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ಕಂಜನ್ ಆನೆ ದಿಕ್ಕಾಪಾಲಾಗಿ ದಾರಿಯನ್ನ ತಪ್ಪಿದೆ, ರಸ್ತೆಗೆ ಏಕಾಏಕಿ ನುಗ್ಗಿದೆ. ಇದರಿಂದ ಅಲ್ಲಿದ್ದಂತಹ ಜನರು ಕೂಡ ಕ್ಷಣಕಾಲ ಗಾಬರಿಯಾಗಿದ್ದಾರೆ. ಪರಿಸ್ಥಿತಿಯನ್ನ ನಿಯಂತ್ರಿಸುವಂತಹ ಕೆಲಸಕ್ಕೆ ಕೈ ಹಾಕಿದ್ರು ಕೂಡ ಅದು ಸಫಲತೆಯನ್ನ ಕಾಣ್ಲಿಲ್ಲ. ನಂತರದಲ್ಲಿ ಹೇಗೆ ಈ ಒಂದು ಸಿಚುವೇಶನ್ ಅನ್ನ ಹ್ಯಾಂಡಲ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ಬೇಕಿದೆ. ಆದ್ರೆ ಈ ರೀತಿಯ ವರ್ತನೆಯಿಂದಾಗಿ ಕ್ಷಣಕಾಲ ಆತಂಕದ ವಾತಾವರಣ ನಿರ್ಮಾಣವಾಗಿತ್ತು. ದಸರಾಗಿ ಸಿದ್ಧತೆ ನಡೀತಾ ಇದೆ, ಈಗಾಗಲೇ ತಾಲೀಮು ಕೂಡ ಆರಂಭ ಆಗಿದೆ. ಈ ನಡುವೆ ಈ ರೀತಿಯ ಘಟನೆ ಆಗಿರುವುದು ನಿಜಕ್ಕೂ ಕೂಡ ಒಂದು ರೀತಿಯ ಆತಂಕ.